ಎಲ್ರಿಗೂ ನಮಸ್ಕಾರ. ಜ್ಯೋತಿ ಫ್ಯಾಮಿಲಿ ವ್ಲಾಗ್ಸ್ಗೆ ತಮಗೆಲ್ಲರಿಗೂ ಸ್ವಾಗತ.
ನಮ್ಮನೆಗೆ ಹೊಸ ಮೆಂಬರ್ಸ್ ಬಂದಿದ್ದಾರೆ.
ಎರಡು ಪುಟ್ಟ ನಾಯಿ ಮರಿಗಳು, ಒಂದು ಗಂಡು ಒಂದು ಹೆಣ್ಣು, ಎರಡು ಹಸುಗಳು, ಒಂದು ಕುರಿಮರಿ ನಮ್ಮ ಮನೆಗೆ ತಂದಿದ್ದೀವಿ. ಐದು ಮೆಂಬರ್ಸ್ಗೆ ಆರತಿ ಮಾಡಿಬಿಟ್ಟು ಒಳಗಡೆ ಕರ್ಕೊಂಡ್ವಿ. ನನಗಂತೂ ತುಂಬ ಇಷ್ಟ ಆಯಿತು ನಮ್ಮ ಮನೆಯವರು ತೊಗೊಂಬಂದಿದ್ದು. ಹಾಗೆ ನಮ್ಮ ಮಕ್ಕಳಿಗೂ ಕೂಡ ತುಂಬ ಖುಷಿ ಆಯಿತು, ಫುಲ್ಲು ಹ್ಯಾಪಿಯಾಗಿದ್ದರು.
ಹಾಗೆ ಇದು ನೆಕ್ಸ್ಟ್ ಡೇ ಸಂಜೆ.
ಯುಗಾದಿ ಹಬ್ಬಕ್ಕೆ ಗಿಫ್ಟ್ ಕೊಟ್ಟಂಗೆ ನಮಗೆಲ್ಲರಿಗೂ ಖುಷಿ ಆಯಿತು. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಸಂಜೆ ಟೈಮು ನಾವು ಹಾಸನ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾನು ಡ್ಯೂಟಿ ಮುಗಿಸ್ಬಿಟ್ಟು ಡೈರೆಕ್ಟಾಗಿ ನಾನು ಬಾಳುಪೇಟೆಗೆ ಬಂದೆ. ಹಾಗೆ ನಮ್ಮನೆಯವರು ಕೂಡ ಬಾಳುಪೇಟೆಗೆ ಬಂದುಬಿಟ್ಟು ನನ್ನ ಪಿಕ್ ಮಾಡಿದರು.
ಯುಗಾದಿ ಹಬ್ಬಕ್ಕೆ ಮಕ್ಕಳಿಗೆ ಬಟ್ಟೆ ಎಲ್ಲ ತೆಗಿಬೇಕಿತ್ತಲ್ಲ, ಹಾಗಾಗಿ ನೈಟ್ ನೈಟ್ ಹಾಸನ್ಗೆ ಬಂದುಬಿಟ್ವಿ ನಾವು. ಯುಗಾದಿ ಹಬ್ಬ ಅಂದರೆ ಒಂದು ಹೊಸ ವರ್ಷ ಅಂತಲೇ ಹೇಳ್ಬೋದು. ಹಾಗೆ ಹೊಸ ವರ್ಷಕ್ಕೂ ಕೂಡ ನಮ್ಮನೇಲಿ ಹೊಸ ಮೆಂಬರ್ಸ್ಗಳು ಬಂದಿದ್ದಾರೆ. ಹಾಗೆ ನಮಗೆಲ್ಲರಿಗೂ ತುಂಬಾ ಖುಷಿ ಅಂದರೆ ತುಂಬಾ ಖುಷಿ ಆಯಿತು ನಮಗೆಲ್ಲರಿಗೂ. ಹಾಸನಲ್ಲಿ ಮಳೆಯ ವಾತಾವರಣ ಕೂಡ ಇತ್ತು. ಮಳೆ ಬಂದುಬಿಡುತ್ತೇನೋ ಅಂತ ಅಂದ್ಕೊಬಿಟ್ವಿ. ಸದ್ಯ ಮಳೆ ಏನೂ ಬರಲಿಲ್ಲ. ಹಾಸನಿಗೆ ಬಂದ ತಕ್ಷಣ ನಾವು ಫಸ್ಟ್ ಕೆಲಸ ಮಾಡಿದ್ದೆ ಶಾಪಿಂಗು. ಬಟ್ಟೆ ಶಾಪಿಂಗ್ ಮಾಡಿಬಿಡೋಣ, ಇಲ್ಲಾಂದರೆ ಈ ಶಾಪ್ಗಳೆಲ್ಲ ಬೇಗ ಬೇಗ ಕ್ಲೋಸ್ ಆಗಿಬಿಡುತ್ತವಲ್ವ, ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ನಾವು ಬಟ್ಟೆ ಶಾಪಿಂಗ್ ಮಾಡಿದ್ದು ಕೃಷ್ಣ ಕಾಂಪ್ಲೆಕ್ಸ್ ಒಳಗಡೆ. ಬಟ್ಟೆ ಎಲ್ಲ ತುಂಬ ಚೆನ್ನಾಗಿ ಇರುತ್ತೆ. ಅಲ್ಲಿ ಹೋಗಿ ನಾವು ಶಾಪಿಂಗ್ ಮಾಡ್ಕೊಂಡ್ವಿ. ಶಾಪಿಂಗ್ ಮಾಡಿ ನೆಕ್ಸ್ಟ್ ಬಂದು ಹೊರಗಡೆ ಬಂದ್ವಿ. ಆಗಲೇ ಎಲ್ಲ ಶಾಪ್ಗಳು ಕ್ಲೋಸ್ ಆಗೋಕ್ಕೆ ರೆಡಿ ಆಗಿತ್ತು. ಆದರೂ ನಾವು ಬೇಗ ಹೋಗಿ ಶಾಪಿಂಗ್ ಎಲ್ಲ ಮುಗಿಸ್ ಬಂದ್ವಿ. ನೆಕ್ಸ್ಟು ನಾವು ಇನ್ನೆಲ್ಲಿ ಹೋಗೋಣ ಅಂತ ಮಾತಾಡ್ಕೊಂಡ್ವಿ. ನಮ್ಮ ನಾಯಿ ಮರಿ, ಪುಟ್ಟ ನಾಯಿ ಮರಿಗಳಿದಾವಲ್ಲ, ಅವಕ್ಕೆ ನಮಗೆ ಕುತ್ತಿಗೆಗೆ ಬೆಲ್ಟೆಲ್ಲ ಬೇಕಿತ್ತು. ಮತ್ತು ವಾಕಿಂಗ್ ಎಲ್ಲ ಕರ್ಕೊಂಡು ಹೋಗಾಗ ಕುತ್ತಿಗೆ ಚೈನು ಕೂಡ ಬೇಕಿತ್ತು. ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ನೆಕ್ಸ್ಟ್ ರೆಡಿ ಆದ್ವಿ.
ಯಾವ ಶಾಪ್ಗಳು ನೋಡಿದರೂ ಫುಲ್ಲು ರಶ್ಶು ರಶ್ಶು, ಏನು ತೆಗಿಯೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಯಾಕಂದರೆ ಹಬ್ಬ ಅಲ್ವಾ, ಹಾಗಾಗಿ ಎಲ್ಲ ಶಾಪ್ಗಳು ತುಂಬಾ ರಶ್ ಆಗಿಬಿಟ್ಟಿದ್ದು. ಶಾಪ್ಗಳು ಡೇನೂ ಕೂಡ ಫುಲ್ ರಶ್ಶು, ನೈಟು ಕೂಡ ಫುಲ್ಲು ರಶ್ ಆಗಿತ್ತು. ಆದರೂ ನಾವು ಹೆಂಗೋ ನುಗ್ಗಿ ಮಾಡಿ ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಆಚೆ ಬಂದುಬಿಟ್ವಿ. ಬಟ್ಟೆ ಶಾಪ್ ಒಂದೇ ರಶ್ ಅಲ್ಲ, ಪ್ರತಿಯೊಂದು ಶಾಪ್ಗಳು, ದಿನಸಿ ಶಾ ದಿನಸಿ ಅಂಗಡಿಗಳು ಆ್ಯಂಡ್ ಜ್ಯುವೆಲರಿ ಶಾಪ್ಗಳು, ಎಲ್ಲ ಶಾಪ್ಗಳು ತುಂಬಾ ರಶ್ ಆಗಿಬಿಟ್ಟಿದೆ. ನನ್ನ ಮಗ ನೋಡಿ ಕೈಲಿ ಇಟ್ಕೊಂಡು ಹೋಗ್ತಾ ಇದ್ದಾನೆ, ಹೆಗ್ಲ ಮೇಲೆ ಇಟ್ಕೊಂಡು. ನೆಕ್ಸ್ಟ್ ಬಂದುಬಿಟ್ಟು ನಾವು ನಮ್ಮ ಮನೆಗೆ ತಂದಿರೋ ಪುಟ್ಟ ಪುಟ್ಟ ನಾಯಿಗಳಿಗೆ ಬೆಲ್ಟ್ ಆಮೇಲೆ ಚೈನ್ ಎಲ್ಲ ಬೇಕಾಗಿತ್ತು. ಹಾಗೆ ಅದನ್ನ ತೊಗೊಂಡು ಬರೋಣ ಅಂತೇಳ್ಬಿಟ್ಟು ನೆಕ್ಸ್ಟ್ ಹೋಗ್ತಾ ಇದ್ವಿ.
ಏನೇ ಶಾಪಿಂಗ್ ಮಾಡಿದ್ರು ಅದ್ರ ಲಗೇಜ್ ನನ್ನ ಮಗನೇ ಇಟ್ಕೊಳ್ಳೋದು. ನನ್ನ ಪಾಪ ಅದು ಕೊಡಿ ಕೊಡಿ ನಾನೇ ಇಟ್ಕೊಳ್ತೀನಿ ಅಂತ ಹೇಳುತ್ತೆ. ನಾವು ನೈಟ್ ಬಂದಿರೋದ್ರಿಂದ ಬೇಗ ಬೇಗ ಶಾಪಿಂಗ್ ಎಲ್ಲ ಮುಗಿಸ್ಬಿಟ್ಟು ಬೇಗ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನೋಡಬೇಕು ಎಷ್ಟೊತ್ತಾಗುತ್ತೆ, ಟೈಮ್ ಎಷ್ಟೊತ್ತು ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು.
ಪ್ರಾಣಿಗಳು ಅಂದರೆ ನನಗೂ ಇಷ್ಟ, ನನ್ನ ಮಕ್ಕಳಿಗೂ ಇಷ್ಟ, ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ. ಇವಾಗ ಹೊಸ್ದಾಗಿ ತೊಗೊಬಂದಿರೋದಲ್ವ, ಆ ಪ್ರಾಣಿಗಳನ್ನ ನಾವು ಹೊಂದಿಸ್ಕೊಳ್ಬೇಕು. ನಮ್ಮ ಕಡೆಯಿಂದ ಪ್ರೀತಿ ಕೊಟ್ಬಿಟ್ಟು ಅವ್ರನ್ನ ಆ ಪ್ರಾಣಿಗಳನ್ನ ನಾವು ಒಲಿಸ್ಕೋಬೇಕು. ಹಸು ಹತ್ರ ಹೋಗೋದು, ಸುಮ್ಮನೆ ಎದುರೆದುರು ನಿಲ್ಲೋದು, ಈ ಥರ ಎಲ್ಲ ಮಾಡಬಾರ್ದು. ಅವು ನಮ್ಮನ್ನು ನೋಡಿ ಹೆದರುತ್ತವೆ, ನಮ್ಮ ನಮ್ಮನ್ನು ಕೂಡ ಹೆದರಿಸ್ಕೊಳ್ತವೆ. ಅದಕ್ಕೆ ಏನು ಮಾಡಬೇಕಂದ್ರೆ ನಾವು ಪ್ರೀತಿಯಿಂದ ಮಾತಾಡಿಸ್ಬೇಕು. ಪ್ರೀತಿಯಿಂದ ತಿನ್ನೋಕ್ಕೆ ಆದರೂ ಸರಿ, ಕುಡಿಯೋಕ್ಕೂ ಕುಡಿಯೋಕ್ಕೆ ಸರಿ ನಾವು ಕೊಡ್ತಾ ಹೋಗಬೇಕು. ಆವಾಗ ಅವು ಆ ಪ್ರಾಣಿಗಳಿಗೆ ನಮ್ಮ ಮೇಲೆ ಪ್ರೀತಿ ಬಂದುಬಿಡುತ್ತೆ. ನನ್ನ ಮಕ್ಕಳು ಅಷ್ಟೇ, ಪ್ರಾಣಿಗಳು ಅಂತಂದರೆ ನನ್ನ ಮಕ್ಕಳಿಗೂ ಕೂಡ ತುಂಬ ಇಷ್ಟ. ಮಕ್ಕಳು ಕೂಡ ಪ್ರೀತಿಯಿಂದ ಮಾತಾಡಿಸ್ತಾರೆ, ನಾನು ಕೂಡ ಪ್ರೀತಿಯಿಂದ ಮಾತಾಡಿಸ್ತೀನಿ. ಮಕ್ಳ ಥರ ಟ್ರೀಟ್ಮೆಂಟ್ನ ಟ್ರೀಟ್ ಮಾಡ್ತಾರೆ ನನ್ನ ಮಕ್ಕಳು. ನಾನು ಕೂಡ ಮಕ್ಕಳು ಥರನೇ ನೋಡ್ಕೊಳ್ತಾ ಇದ್ದೀನಿ. ನಾಯಿ ಅಂದರೆ ನನಗಂತೂ ತುಂಬ ಇಷ್ಟ, ಪ್ರೀತಿಯಿಂದ ಹೆಸರಿಟ್ಟಿದ್ದೀನಿ. ಅದನ್ನ ನಾನು ಯುಗಾದಿ ಹಬ್ಬದ ದಿನ ನಾನು ನಿಮಗೆ ಹೇಳ್ತೀನಿ. ಪ್ರಾಣಿಗಳಿಗೆ ಬೇಕಾಗಿರೋ ಬೇಕಾಗಿರುವಂಥ ಎಲ್ಲ ಪ್ರತಿಯೊಂದು ಐಟಮು ಎಲ್ಲಿ ಸಿಗುತ್ತೆ ಅಂತಂದರೆ ಸಹ್ಯಾದ್ರಿ ರೋಡ್ ಹತ್ರ ಅಂತೆ. ನಮ್ಮ ಮನೆಯವರು ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಐಟಮ್ ಸಿಗುತ್ತೆ ಅಂತೆ ಅಲ್ಲಿ. ನೋಡೋಣ ಬನ್ನಿ. ನನಗೂ ಕೂಡ ಗೊತ್ತಿರಲಿಲ್ಲ, ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಮನೆಗೊಂದು ವಸ್ತು ತಂದಮೇಲೆ ನಮಗೆ ಗೊತ್ತಾಗೋದು ಆ ಜಾಗ ಎಲ್ಲಿದೆ ಏನು ಅಂತ. ಶ್ರೀನಿವಾಸ್ ಫಾರ್ಮ್ ಅಂತೆ ನೋಡಿ, ಇಲ್ಲಿ ಬಂದಿದ್ದೀವಿ, ನೋಡೋಣ ಬನ್ನಿ.
ಒಂದು ಫೋನ್ ಹಾಕಿದ್ರು ಅಂದ್ರೆ ಆಟೋ ತಗೊಂಡೋಗಿದ್ದು ಬೆಳಿಗ್ಗೆ ಬಿಲ್ ಮಾಡಿಸ್ಬೇಕು ಅಂತ ಹೇಳಿ ಆಮೇಲೆ ಅವ್ರಿಗೆ ವಾಟ್ಸಪ್ ಮಾಡ್ದು ನಾಲ್ಕು.
ಆ ನಾಯಿ ಸೋಪ್
ಹಾಂ ಹಾಂ
ಇದು ನಾಯಿ ಸೋಪು ಮತ್ತೆ ಕುರಿ ಸೋಪು.
ಕುರಿದೇನು ಕೊಡಲ್ಲ, ನಾಯಿದ್ ಮಾತ್ರ.
ಸರಿ, ನಾಯಿ ನಾಯಿದು ಒಂದ್ ಸ್ವಲ್ಪ ದೊಡ್ಡ ತಗೊಳ್ಳ.
ಬೇಡ, ಸಾಕದೆ ಸೋಪ್ ಒಂದು ಸೋಪ್ ತಗೊಳ್ಳಿ.
Soap, shampoo,
ಅವ್ರಿಗೆ ಈಗ ಸುಮ್ಮನೆ ಫೋನ್ ಫೋನ್ ಮಾಡಿದ್ನಾ ತಗೋಬಂದು
ಆ ಶಾಂಪು, ಆ ಶಾಂಪು, ಫೋಮು, ಶಾಂಪು.
ಯಾರು ಬೇರೆ ಹೊಡಿತಾವ್ರೆ. ಸೋಪ್ ಕೊಡ್ಲಾ, ಶಾಂಪು ಕೊಡ್ಲಾ?
ಬಿಡು ಬಿಡು.
ಕೋಮ್ ತಗೋತೀನಿ.
ಎಲ್ಲಿದೆ?
Comb comb.
ಇನ್ನೊಂದು ಕೊಡು.
ಬರೀ ನಾಯಿ ಮರಿಗೆ ಅಷ್ಟೇ ಅಲ್ಲ, ಹಸು ಕರುಗಳಿಗೂ ಕುರಿಗಳಿಗೂ ಕೂಡ ಒಳ್ಳೊಳ್ಳೆ ಫುಡ್ ಐಟಮ್ಸು ಪ್ರತಿಯೊಂದು ಕೂಡ ಈ ಶಾಪಲ್ಲಿ ಇತ್ತು.
ಅಲ್ಲಿ ವ್ಯಾಕ್ಸಿನ್ಸ್ ಎಲ್ಲ ಹಾಕಿಸ್ಬೋದು ನಾಯಿಗಳಿಗೆಲ್ಲ ಅಂತ ಹೇಳಿದರು. ನಮಗೂ ಕೂಡ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವು ಕೂಡ ಹೇಳಿಬಿಟ್ಟು ನೆಕ್ಸ್ಟ್ ಹೊರಟ್ವಿ ನಾವು. ನೆಕ್ಸ್ಟ್ ನಾವು ಬಂದು ಹೊರಟಿರೋದೇ ಟ್ರೆಂಡ್ಸ್ ಶೋರೂಮ್ಗೆ. ಅಲ್ಲೂ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ಹಾಗಾಗಿ ನಾವು ಟ್ರೆಂಡ್ಸ್ ಹತ್ರ ಹೋಗ್ತಾ ಇದ್ದೀವಿ. ಟ್ರೆಂಡ್ಸಲ್ಲಂತೂ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಎಲ್ಲ ಬಂದಿತ್ತು. ನನಗೂ ನೋಡಿ ತುಂಬ ಇಷ್ಟ ಆಯಿತು. ತಗೊಳ್ಳೋಣ ಅಂತಂದರೆ ನಾನು ಅಲ್ಲಿ ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದೆ. ಆದರೂ ಒಂದು ಇರಲಿ ಅಂತ ಅಂದ್ಕೊಂಡು ಒಂದೆರಡು ಜೊತೆ ತೊಗೊಂಡ್ವಿ ನಾವು. ನಂತರ ಅಲ್ಲಿಂದ ತಗೊಂಡು ತಗೊಂಡು ನಾವು ಇನ್ನೂ ಟೈಮ್ ಬೇರೆ ಆಯ್ತಲ್ವ, ಇನ್ನೇನು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೊರಟ್ವಿ ನಾವು. ಮಕ್ಕಳು ಕೂಡ ಹೊಟ್ಟೆ ಹಸಿವು ಅಂತ ಹೇಳ್ತಾಯಿದ್ರು. ಟಮ್ ಟೈಮು ಕೂಡ ಓವರ್ ಆಯಿತಾ, ಹಾಗಾಗಿ ಊಟ ಮಾಡೋಣ ಅಂತೇಳ್ಬಿಟ್ಟು ನಾವು ಹೊರಟ್ವಿ. ನಮ್ಮ ವ್ಯೂವರ್ಸ್ ಹೇಳ್ತಾಯಿದ್ರು, ಯಾವತ್ತೂ ನೋಡಿದರು ರಾಮ ಹೋಟೆಲ್ಗೆ ಹೋಗ್ತಿರಲ್ಲ ಮೇಡಮ್, ಹೋಟೆಲ್ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನೋಡಬೇಕು ಯಾವ ಹೋಟೆಲಿಗೆ ಹೋಗೋದು ಅಂತ ಹೇಳ್ಬಿಟ್ಟು. ನಾವಿವತ್ತು ಗುರುವಾರ ಆಗಿರೋದ್ರಿಂದ ನಾನ್ ವೆಜ್ ತಿಂತೀವಿ, ಹಾಗಾಗಿ ನಾನ್ ವೆಜ್ ಊಟಕ್ಕೆ ಹೋಗೋಣ ಅಂತ ಹೇಳಿದೆ ನಮ್ಮ ಮನೆಯವರಿಗೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಹೊರಟ್ವಿ. ನೋಡಬೇಕು ಯಾವ ಹೋಟೆಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ರಾಮ ಹೋಟೆಲ್ ಬೇಡ ಅಂತ ಹೇಳಿದ್ವಿ. ಇವಾಗ ನೋಡಬೇಕು ಯಾವ ಹೋಟೆಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ. ನನ್ನ ಮಕ್ಕಳು ಹೇಳ್ತಾಯಿದ್ರು ಆರ್ಯ ಮೆನ್ಷನ್ ಅಂತ ಹೇಳ್ತಾಯಿದ್ರು. ನಾನು ಬೇಡ ಅಂತ ಹೇಳಿದೆ. ನೋಡೋಣ ಯಾವ ಹೋಟೆಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ ನೋಡೋಣ ಬನ್ನಿ. ಸೊ ನಾವು ಫೈನಲಿ ಬಂದಿರೋದು ಸುವರ್ಣ ಹೋಟೆಲ್ಗೆ. ನಾವು ತುಂಬ ಸರಿ ನಾವು ವೆಜ್ ಊಟಕ್ಕೆ ಬಂದಿರೋದು, ನಾನ್ ವೆಜ್ ಊಟಕ್ಕೆ ಬರಲಿಲ್ಲ. ಎಲ್ಲೋ ಒಂದು ಸರಿ ಮಾತ್ರ ನಾನ್ ವೆಜ್ ಊಟಕ್ಕೆ ಬಂದಿದ್ವಿ. ಅದ್ರ ಮೇಲೆ ಇದೇ ಫಸ್ಟು ಬರ್ತಾ ಇರೋದು ನಾನ್ ವೆಜ್ ಊಟಕ್ಕೆ. ಚೆನ್ನಾಗಿರುತ್ತೆ, ಬನ್ನಿ ನೋಡೋಣ. ಸೊ ನಾನ್ ವೆಜ್ ಊಟಕ್ಕೆ ಬಂದ್ವಿ. ನಾವು ಫಸ್ಟೇ ಆರ್ಡ್ರ್ ಮಾಡಿದ್ದು ಚಿಕನ್ ಲಾಲಿಪಾಪ್. ನನ್ನ ಮಗಂತ ತುಂಬ ಇಷ್ಟ, ನನಗೂ ಕೂಡ ಇಷ್ಟ, ನನ್ನ ಮಗಳಿಗೂ ಕೂಡ ಇಷ್ಟ. ಮನೇಲಾದರೆ ನನ್ನ ಮಗಳು ತಿನ್ನಲ್ಲ, ಕಬಾಬ್ ಮಾತ್ರ ತಿನ್ನೋದು. ನೋಡಿ ಚಿಕನ್ ಲಾಲಿಪಾಪ್ ಅಂತಂದರೆ ಅವಳಿಗೂ ಕೂಡ ತುಂಬ ಇಷ್ಟ. ನಮ್ಮ ಮನೆಯವ್ರು ನಾವೇನು ತಿಂತೀವಿ ಅದು ನೀವು ಯಾವ್ದು ತಿಂತೀರೋ ಅದು ನಾನು ತಿಂತೀನಿ ಅಂತ ಹೇಳ್ತಾರೆ. ಅಂದರೆ ನಾವು ಏನು ಬೇಕು ಅಂತ ನಾವು ಆರ್ಡ್ರ್ ಮಾಡ್ಕೊಳ್ತೀವಿ. ನನ್ನ ಮಗಳು ಮನೇಲಾದರೆ ತಿನ್ನಲ್ಲ ನೋಡಿ, ಇಲ್ಲಿ ನೋಡಿ ಹೆಂಗೆ ತಿಂತಾಯಿದೆ ಅಂತ ಹೇಳ್ಬಿಟ್ಟು. ಹೊರಗಡೆ ಊಟ ತುಂಬ ಇಷ್ಟಪಡುತ್ತೆ, ಮನೇದಾದರೆ ಅಷ್ಟು ಇಷ್ಟಪಡಲ್ಲ. ಮನೇಲಿ ನಾನ್ ವೆಜ್ ಮಾಡಿದರೂ ಕೂಡ ತಿನ್ನಲ್ಲ. ಇಲ್ಲಿ ನೋಡಿ ತಿನ್ನುತ್ತೆ, ಹಾಕು ಅಂತ ಹೇಳ್ತಾ ಇದೆ. ಆ ಥರ ನನ್ನ ಮಗಳು. ನಾವು ಹೊರಗಡೆ ಬಂದರೆ ಚೆನ್ನಾಗೇ ಊಟ ಮಾಡ್ತೀವಿ. ನಾವು ಹೊರಗಡೆ ಬಂದಾಗ ನಾನ್ ವೆಜ್ ತಿನ್ನೋಕ್ಕೂ ಕೂಡ ಇಷ್ಟಪಡ್ತೀವಿ. ಆದರೆ ಡೇಗಿಂತ ನೈಟ್ ನಾನ್ ವೆಜ್ ತಿನ್ಲಿಕ್ಕೆ ತುಂಬ ಇಷ್ಟಪಡ್ತೀವಿ. ನಾವು ಚಿಕನ್ ಲಾಲಿಪಾಪು, ಚಿಕನ್ ಬಿರಿಯಾನಿ, ರೋಟಿ, ಚಿಕನ್ ಕರಿ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ವಿ. ಆನಂತರ ಗೀ ರೈಸ್ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ವಿ. ಮಕ್ಳಿಗೆ ಏನು ಇಷ್ಟ ಅದನ್ನೇ ನಾವು ಆರ್ಡ್ರ್ ಮಾಡಿಕೊಡ್ತೀವಿ. ನಾವು ಅದ್ರ ಇದ್ರ ದುಡ್ಡು ಮುಖ ನೋಡಲ್ಲ, ಬಟ್ ಚೆನ್ನಾಗಿ ತಿನ್ನಬೇಕು. ಮಕ್ಕಳು ಕೂಡ ಹೊರಗಡೆ ಬಂದಾಗ ಚೆನ್ನಾಗಿ ತಿನ್ನಬೇಕು ಅನ್ನೋಕ್ಕೋಸ್ಕರ ನಾವು ಮಕ್ಕಳಿಗೂ ಚೆನ್ನಾಗಿ ಕೊಡಿಸ್ತೀವಿ, ನಾವು ಕೂಡ ಚೆನ್ನಾಗಿ ಊಟ ಮಾಡ್ತೀವಿ. ಎಷ್ಟೇ ಕಷ್ಟಪಟ್ಟಿದ್ರು ಪಟ್ಟರು ಕೂಡ ಹೊಟ್ಟೆಗೆ ಯಾರೂ ಕಮ್ಮಿ ಮಾಡ್ಕೋಬಾರ್ದು, ಚೆನ್ನಾಗೇ ಊಟ ಮಾಡಬೇಕು. ಸೊ ಫೈನಲ್ಲಿ ಸಾವಿರದ ನೂರ ತೊಂಬತ್ತು ಬಿಲ್ ಆಯಿತು. ಮನುಷ್ಯ ಆದವನು ಚೆನ್ನಾಗಿ ದುಡಿಬೇಕು, ಚೆನ್ನಾಗಿ ತಿನ್ನಬೇಕು, ಯಾವುದ್ರಲ್ಲೂ ಅಂಜಿಕೆ ಪಟ್ಕೋಬಾರ್ದು, ಏನು ಇದು ಮಾಡ್ಕೋಬಾರ್ದು. ನಾವು ಅಷ್ಟೇ ಹೊರಗಡೆ ಬಂದಾಗ ಚೆನ್ನಾಗಿ ತಿಂತೀವಿ. ನೋಡಿ, ಐಸ್ ಕ್ರೀಮ್ ಬೇಕು ಬೇಕು ಅಂತ ಹೇಳ್ತಾ ಇದ್ದ ನನ್ನ ಮಗ. ನಾನು ಬೇಡ, ನೈಟ್ ಕೋಲ್ಡ್ ಆಗಿತ್ತು, ಹಾಗಾಗಿ ಅವನಿಗೆ ಬೇಡ ಅಂತ ಹೇಳಿದೆ. ಸೊ ಊಟನೂ ಕೂಡ ಚೆನ್ನಾಗಿ ಊಟನೂ ಮಾಡಿದ್ವಿ, ಚೆನ್ನಾಗಿ ಶಾಪಿಂಗು ಕೂಡ ಮುಗಿಸಿದ್ವಿ. ಇವಾಗ ಮನೆಗೆ ಹೊರಟ್ವಿ. ಟೈಮ್ ಬಂದುಬಿಟ್ಟು ಹತ್ತು ಹತ್ತುವರೆನೇ ಆಗಿಬಿಡ್ತು, ಲೇಟಾಗೇ ಹೋಯ್ತು. ಇನ್ನು ಮನೆಗೆ ಹೋಗೋರಷ್ಟರಲ್ಲಿ ಇನ್ನೂ ಟೈಮ್ ಆಗಿಬಿಡುತ್ತೆ. ಹತ್ತುವರೆ ಅಂತಂದರೆ ಮನೆಗೆ ತಲುಪೋರಷ್ಟರಲ್ಲಿ ಹನ್ನೊಂದುವರೆನ, ಫೈನಲಿ ಹನ್ನೊಂದುವರೆ ಆಗುತ್ತೆ. ನನ್ನ ಮಗ ಹೇಳ್ತಿದ್ದ, ಅಮ್ಮ ಊಟ ತುಂಬ ಇಷ್ಟ ಆಯಿತು, thanks ಅಂತ ಹೇಳ್ತಾ. ಅವನಿಗೆ ಚಿಕನ್ ಲಾಲಿಪಾಪ್ ಎಷ್ಟು ಸರಿ ಹೋದ್ರೂ ಕೂಡ ಚಿಕನ್ ಲಾಲಿಪಾಪ್ ಅಂತಲೇ ಹೇಳ್ತಿದ್ದ. ಅವ್ನು ಇಷ್ಟವಾಗಿದ್ದೇ ತಿನ್ಕೊಂಡ ಅಂತ ಅಂದ್ಕೊಂಡು ಅವನು ಖುಷಿಯಾಗಿ ಹೇಳ್ತಾಯಿದ್ದ, ನನಗೆ ಇಷ್ಟ ಆಯ್ತಮ್ಮ ಅಂತ. ನನ್ನ ಮಗಳು ಕೂಡ ತಿನ್ನುತ್ತೆ, ಮನೇಲಿ ಕಡಿಮೆ, ಹೊರಗಡೆ ಬಂದಾಗ ನಾನ್ ವೆಜ್ ಎಲ್ಲ ತಿನ್ನುತ್ತೆ. ಸೊ ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ನನ್ನ ವಿಡಿಯೋ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ನೀವು ಯಾವ ಯಾವ ರೀತಿ ಯುಗಾದಿ ಹಬ್ಬದ ಶಾಪಿಂಗ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Take care, bye bye, see you.
I, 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 I begin to. I, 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 I.